¿Qué? ಎಚ್ಎಫ್ ತಾಲೂಕು ಕ್ಯಾಸಪಳ್ಳಿ ಹೋಬಳಿ ಬಲ್ಲಗಿರಿ ಗ್ರಾಮದ ರಾಜಮ್ಮ ಎಂಬ ದಲಿತ ಮಹಿಳೆ ಹಣ ಕೊಟ್ಟು ಜಮೀನು ಖರೀದಿಸಿದ್ರು ಅವರ ಹೆಸರಿಗೆ ಪಹಡಿ ಮಾಡಿಕೊಡದೆ ದೌರ್ಜನ್ಯ ಎಸಗುತ್ತಿರುವ ಸವಣ್ಣಿಯರು ಕೆಆರ್ಎಸ್ ಪಕ್ಷದ ರಾಜ್ಯಾಧ್ಯಕ್ಷರಾದ ನಾರಾಯಣರವರು ದಲಿತ ಮಹಿಳೆಗೆ ಅನ್ಯಾಯ ಮಾಡುತ್ತಿರುವ ಕ್ರಮವನ್ನು ಫಲವಾಗಿ ಖಂಡಿಸಿದ್ರು ಅವರಿಗೆ ನ್ಯಾಯ ದೊರಕಿಸಿಕೊಡದ ಹೋದಲ್ಲಿ ನಮ್ಮ ಸಂಘಟನೆಯ ವತಿಯಿಂದ ಉಗ್ರವಾದ ಹೋರಾಟವನ್ನ ಮಾಡುವ ಎಚ್ಚರಿಕೆಯನ್ನು ನೀಡಿದರು ಇದೇ ಸಂದರ್ಭದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಚಿಂಟು ರಾಮಚಂದ್ರ

ಆದ್ರೂ ಅವರ ಹೆಸರು ಮಾಡ್ಕೊಂಡಿದ್ದಾರೆ ಪೊಸಿಷನ್ ನಾವೇವೆ ಇಪ್ಪತ್ತು ಎರಡು ನಾವೇ ವತಿಯಿಂದ ಅದಕ್ಕೆ ಮೊದಲಿಗೆ ನನ್ನ ಹೋರಾಟದ ಗುರುಗಳಾದಂತ ನನ್ನ ಹೋರಾಟದ ಬೆಳಕಾಗಿರ್ತಕ್ಕಂಥ ಶ್ರೀ ದಿವಂಗತ ನಮ್ಮ ಜಿಗಣೇಶ್ ಶಂಕರಣ್ಣವರ ವಾದ ಕಮಲಗಳ ಈ ಸಂದರ್ಭದಲ್ಲಿ ನಾನು ಬಹುಕೋಟಿ ಭೀಮ ನಮನಗಳನ್ನು ನಾನು ಸಲ್ಲಿಸ್ತಾ ಇದ್ದೀನಿ ಈ ದಿನದ ಒಂದು ಪತ್ರಿಕೆ ಹೇಳಿಕೆ ಮತ್ತು ಈ ಒಂದು ಪತ್ರಿಕೆ ಹೇಳಿಕೆಯನ್ನು ನೀಡಿ ಮುಂದಿನ ದಿನಗಳಲ್ಲಿ ನಾನು ಯಾವ ರೀತಿ ಹೋರಾಟ ಮಾಡಬೇಕು ಹೋರಾಟಕ್ಕೆ ಸಜ್ಜಾಗಬೇಕು ಎನ್ನುವಂಥದ್ದನ್ನು ಮಾಧ್ಯಮ ಮೂಲಕ ಪ್ರಸಾರ ಮಾಡಿ ತದನಂತರ ತದನಂತರದಲ್ಲಿ ತದನಂತರದ ದಿನಗಳಲ್ಲಿ ನಾನು ಹೋರಾಟವನ್ನು ಪ್ರಾರಂಭ ಮಾಡಲಿಕ್ಕೆ ನಾನು ಇವಾಗ ಸಜ್ಜಾಗಿದ್ದೀವಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ವತಿಯಿಂದ ಇದರ ಹಿನ್ನೆಲೆ ಏನಂತ ಹೇಳಿದ್ರೆ ಕೆಜಿಎಫ್ ತಾಲೂಕು ಕ್ಯಾಸಂಬಳು ಹೋಬಳಿ ಬಳ್ಳಗೆರೆ ಗ್ರಾಮದ ಸರ್ವೆ ನಂಬರ್ ಐವತ್ತೆರಡು ಸಬ್ ಆರರ ಪೈಕಿ ಒಬ್ಬ ಪರಿಶಿಷ್ಟ ಜಾತಿಗೆ ಸೇರಿರ್ತಕ್ಕಂಥ ಒಬ್ಬ ಪರಿಶಿಷ್ಟ ಜಾರಿಗೆ ಸೇರಿದ ರಾಜಮ್ಮ ಕೋಂ ಹನುಮಪ್ಪ ಹನುಮಪ್ಪ ಎಂಬುವರು ಎರಡು ಸಾವಿರದ ಎರಡನೇ ಸಾಲಿನಲ್ಲಿ ಎರಡು ಸಾವಿರದ ಎರಡನೇ ಸಾಲಿನಲ್ಲಿ ಒಬ್ಬ ದೊರಸಾಮಿ ರೆಡ್ಡಿ ಮತ್ತು ದಿವಂಗತ ದೊರಸಾಮಿ ರೆಡ್ಡಿ ಆಗಲೇ ಅವರು ಹಸುನಿಗಿದ್ರು ಆ ದೊರಸ್ವಾಮಿ ರೆಡ್ಡಿಯ ಮಕ್ಕಳ ಬಳಿ ಅಂದ್ರೆ ಸುಬ್ರಹ್ಮಣ್ಯ ರೆಡ್ಡಿ ಮತ್ತು ಅವರ ಸುಬ್ರಹ್ಮಣ್ಯ ರೆಡ್ಡಿಯ ತಂದೆಯ ಕಾಸ ಅನ್ನ ಶ್ರೀರಾಮ ರೆಡ್ಡಿ ಅವರ ಮಕ್ಕಳು ಇಬ್ಬರೂ ಸೇರಿ ಇದನ್ನ ಒಬ್ಬ ಪರಿಶಿಷ್ಟ ಜಾತಿಗೆ ಸೇರಿರ್ತಕ್ಕಂಥ ಭೋವಿ ಜನಾಂಗಕ್ಕೆ ಸೇರಿರ್ತಕ್ಕಂತಹ ಹನ್ಮಪ್ಪನವರ ಧರ್ಮಪತ್ನಿಯಾದಂಥ ಹೆಸರಿಗೆ ಶುದ್ಧ ಕ್ರಯ ಮಾಡಿ ಸಂಬಂಧಪಟ್ಟಂಥ ಬಂಗಾರಪೇಟೆ ತಾಲೂಕಿನ ನೋಂದಣಿ ಕಚೇರಿಯಲ್ಲಿ ನೋಂದಣಿ ಮಾಡಿಕೊಟ್ರು ಆ ಸಮಯದಲ್ಲೇ ನಮ್ಮ ದಲಿತರನ್ನು ವಂಚನೆ ಮಾಡಿದ್ದಾರೆ ಅವರು ಶ್ರೀರಾಮ್ ರೆಡ್ಡಿ ಮತ್ತು ಸುಬ್ರಹ್ಮಣ್ಯ ರೆಡ್ಡಿ ಅವರ ತಂದೆಯ ಅಸನಿಗಿದಂಥ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ಪಾವತಿ ವಾರಸು ಮಾಡಿಕೊಳ್ಳದೆ ದಲಿತರನ್ನು ಉದ್ದೇಶಪೂರ್ವಕವಾಗಿ ವಂಚನೆ ಮಾಡಬೇಕು ಇವರ ಹತ್ರ ಹಣ ನಾವು ಕಬಡಿಸಬೇಕನ್ನೋ ಒಂದು ನಿಟ್ಟಿನಲ್ಲಿ ಆ ಒಂದು ಸಂಚು ರೂಪಿಸಿ ಅವರ ತಂದೆ ಹಸನೀಗಿದಂಥ ಸಂದರ್ಭದಲ್ಲಿ ಮರಣ ಶಾಸನದ ಪ್ರಕಾರ ಅವರು ಮರಣ ಶಾಸನ ಪ್ರಮಾಣ ಪತ್ರವನ್ನು ಪಡೆದು ಪವತಿ ವಾರಸು ಮೂಲಕ ಅವರ ತಮ್ಮಂದ್ರ ಹೆಸರಲ್ಲಿ ಯಾರ ಹೆಸರಿಲ್ಲಾದರೂ ಮಾಡಿಕೊಂಡು ಹನುಮಪ್ಪನವರ ಧರ್ಮಪತ್ನಿಯಾದಂಥ ರಾಜಮ್ಮನ ಹೆಸರಿಗೆ ನೋಂದಣಿ ಮಾಡಿಕೊಡ್ಬೇಕಾಗಿತ್ತು ಉದ್ದೇಶಪೂರ್ವಕ ಮುಂದಿನ ದಿನಗಳಲ್ಲಿ ಇವ್ರ ಹತ್ರ ನಾವು ಖರೀದಿ ಮಾಡಿರ್ತೀವಿ ಇವ್ರು ಮಾರಾಟ ಮಾಡಿರ್ತಕ್ಕಂಥ ಜಮೀನನ್ನು ಮತ್ತೆ ಕಬ್ಡಿಸ್ಕೋಬೇಡೋಣ ಅನ್ನೋಂಥ ಈ ರೀತಿಯಲ್ಲಿ ಅವರು ಸಂಚು ರೂಪಿಸಿ ಪಾವತಿ ವಾರಿಸುವ ಮೂಲಕ ಯಾವುದೇ ರೀತಿಯಾದ ದಾಖಲೆಗಳನ್ನು ಪಡೆಯದೆ ಅದು ಅವರು ತಂದೆ ದಿವಂಗತ ಅವರ ತಂದೆ ದರ್ಸಾಮ ರೆಡ್ಡಿ ಅವರು ಹಸುನೀಗಿದಂಥ ಒಂದು ಪಾಣಿಯ ಮೇಲೆ ಇವರಿಗೆ ತಂದೆ ಮಕ್ಕಳು ಒಂದು ಅಣ್ಣ ತಮ್ಮದ್ರ ಮಕ್ಕಳು ಇಬ್ಬರು ಸೇರಿ ಸುಬ್ರಹ್ಮಣ್ಯ ರೆಡ್ಡಿ ಮತ್ತು ಶ್ರೀರಾಮ್ ರೆಡ್ಡಿ ಅನ್ನೋರು ಶ್ರೀರಾಮ್ ಜೊರ್ಸ ಶ್ರೀರಾಮ್ ರೆಡ್ಡಿ ಮಾರಾಟ ಮಾಡಿದ್ದು ಶ್ರೀರಾಮ್ ರೆಡ್ಡಿ ಅದಕ್ಕೆ ಸಾಕ್ಷಿ ಹಾಕಿದ್ದು ನಾವು ಮಾರಾಟ ಮಾಡಿದ್ದು ನಿಜಾನೇ ಇದಕ್ಕೆ ನಮ್ಮ ಕುಟುಂಬದ ಪೋಷಣೆಗಾಗಿ ನಾವು ಹನುಮಪ್ಪನವರ ಧರ್ಮಪದ ರಾಜ್ಯಮ ಮಾರಾಟ ಮಾಡ್ತಾಯಿದ್ದೀವಿ ನಮಗೆ ಹಣ ಬೇಕು ಎನ್ನುವಂಥ ಸಂದರ್ಭದಲ್ಲಿ ಅರವತ್ತು ಸಾವಿರ ರೂಪಾಯಿಗಳನ್ನು ಅವರ ಬಳಿ ಪಡೆದು ಈ ಒಂದು ಸರ್ವೆ ನಂಬರ್ ಐವತ್ತೆರಡು ಸಬ್ಬ ಆರರ ಜಮೀನನ್ನು ಒಂದು ಎಕರೆ ಇಪ್ಪತ್ತು ಗುಂಟೆ ಜಮೀನನ್ನು ಶುದ್ಧ ಕ್ರಯಕ್ಕೆ ಮಾಡಿಕೊಟ್ರು ಶುದ್ಧ ಕ್ರಯೂ ಆಯಿತು ಆ ತಹಲಿಂದ ಈ ತಹಲುವರೆಗೂ ನಾವು ನಮಗೆ ಪಾಣಿ ಮಾಡಿಕೊಡಿ ನಮ್ಮ ಹೆಸರು ಖಾತೆ ಮಾಡಿಕೊಡಿ ನಮ್ಮ ತಂದೆಯ ಹೆಸರು ನಮ್ಮ ತಾಯಿ ಹೆಸರಿರ್ತಕ್ಕಂಥದ್ದು ನಾವು ಈಗಾಗಲೇ ಜಿರಾಯಿತಿದಾರರು ಉಳುಮೆ ಮಾಡಿ ಬೆಳೆಗಳು ಪಡೀತಾ ಇದ್ದೀವಿ ಮುಂದಿನ ದಿನಗಳಲ್ಲಿ ಯಾವ ರೀತಿ ಕಾಲ ಇರುತ್ತೋ ನಮ್ಗೆ ಗೊತ್ತಿಲ್ಲ ನಮಗೆ ಪಾಣ ಮಾಡಿಕೊಡುವಂಥ ಸಂದರ್ಭದಲ್ಲಿ ಇವರು ಒತ್ತಾಯ ಮಾಡಿ ಸ್ವಲ್ಪ ಡಿಮ್ಯಾಂಡ್ ಮಾಡಿದಂಥ ಸಮಯದಲ್ಲಿ ಸುಬ್ರಹ್ಮಣ್ಯ ರೆಡ್ಡಿಯ ಅಂದರೆ ದರಸ್ವಾಮಿ ರೆಡ್ಡಿಯ ಮೊಮ್ಮಕ್ಕಳು ಮಹೇಶ್ ಕುಮಾರ ದ ಧನಪಾಲ ರೆಡ್ಡಿ ಮತ್ತು ವಿನಯ್ ಕುಮಾರ್ ಎಂಬಂಥವರು ಮೂರು ಜನ ಈ ದೊರಸಾಮರೆ ರೆಡ್ಡಿಯ ಪುತ್ ಮೊಮ್ಮಕ್ಕಳು ಅಂದರೆ ಸುಬ್ರಹ್ಮಣ್ಯ ರೆಡ್ಡಿ ಮಗ ಮತ್ತು ದನಪಾಲ ರೆಡ್ಡಿಯ ಶ್ರೀರಾಮ್ ರೆಡ್ಡಿಯ ಮಗ ಇವರಿಬ್ಬರೂ ಒಳಸಂಚು ರೂಪಿಸಿ ಒಬ್ಬ ದಲಿತರು ಕೊಟ್ಟಿರ್ತಕ್ಕಂಥ ಜಮೀನನ್ನ ಬಿಡಬಾರ್ದು ನಾವೇ ಅನ್ನೋ ಒಂದು ಉದ್ದೇಶದಿಂದ ಇವತ್ತು ದಿವಸ ಅವ್ರ ಹೆಸರಿಗೆ ಪಾಣಿ ಮಾಡಿಕೊಂಡು ನಮ್ಮದು ಜಮೀನು ನಮ್ಗೆ ಬಿಡಬೇಕು ನಮ್ಮ ತಾತನ ಆಸ್ತಿ ಅಂತ ಹೇಳ್ತಿದ್ದಾರೆ ಇದು ಎಷ್ಟರ ಮಟ್ಟಿಗೆ ಸರಿ ಒಬ್ಬ ದಲಿತ ಜಮೀನು ಮಾತ್ರ ಕರೆಸಿ ಕಸಿಬೋದು ಆದರೆ ದಲಿತನು ಬಂದು ಒಬ್ಬ ರೆಡ್ಡಿ ಜನಾಂಗದ ಜಮೀನನ್ನು ಖರೀದಿ ಮಾಡಿರ್ತಕ್ಕಂಥ ಜಮೀನು ತಬೋ ಪ್ರಯತ್ನ ಪಡ್ತಕ್ಕಂಥ ಈ ರೆಡ್ಡಿ ಜನಾಂಗದವರನ್ನು ಈ ರೆಡ್ಡಿಯನ್ನು ಈ ಸುಬ್ರಹ್ಮಣ್ಯ ರೆಡ್ಡಿ ಜನಾಂಗ ಎಲ್ಲರೂ ನಾನು ಹೇಳ್ತಾ ಇಲ್ಲ ಒಬ್ಬ ಈ ಒಂದು ಕಬಳಿಸಲಿಕ್ಕೆ ಪ್ರಯತ್ನ ಪಟ್ಟಂಥ ರೆಡ್ಡಿಯ ಪುತ್ರರನ್ನು ಮತ್ತು ದೊರಸಾಮ್ ರೆಡ್ಡಿಯ ಕಾಸ ಅಣ್ಣ ತಮ್ಮಂದನ ಮಗನಾದಂಥ ಶ್ರೀರಾಮ್ ರೆಡ್ಡಿಯನ್ನು ನಾವು ಏನಂತ ಕರಿಬೇಕು ಇವರು ಅಂತ ಕರಿಬೇಕಾ ಇಲ್ಲ ದಗಲಬಾಜಿ ಅಂತ ಇಲ್ಲ ಇಲ್ಲ ಅಂತ ಕರಿಬೇಕಾ ಇಲ್ಲ ಅಂತ ಕರಿಬೇಕಾ ಇವರು ಯಾವ ರೀತಿ ಕರಿಬೇಕು ಅನ್ನೋ ಈ ರೀತಿಯ ಪ್ರಶ್ನೆಯನ್ನು ನಾವು ಇವತ್ತಿನ ದಿವಸ ಮಾಧ್ಯಮಗಳ ಮೂಲಕ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ ಶ್ರೀರಾಮ್ ರೆಡ್ಡಿಯವರೇ ಸುಬ್ರಹ್ಮಣ್ಯ ರೆಡ್ಡಿ ಅವರೇ ನಿಮ್ಮ ನಿಮ್ಮ ಪುತ್ರರು ಹೆಸರಿಗೆ ಪಾಣೆ ಆಗಿಷ್ಟು ಮಾತ್ರೆಗೆ ನಿಮ್ಗೆ ಈ ಸ ಜಮೀನು ಸಲ್ಲಲ್ಲ ದಕ್ಕಲ್ಲ ದಲಿತರು ಯಾರು ಬಿಡೋಲ್ಲ ದಲಿತ ಜನಗಳು ಒಂದು ಸಪ್ನ ಟೈಮಲ್ಲಿ ನೀವು ಕದಿಸ್ತಿದ್ದಂಥ ಸಮಯದಲ್ಲಿ ನಾವೆಲ್ಲ ತಪ್ಪಿಗಾಗಿಲ್ವಾ ಇವತ್ತಿನ ದಿವಸ ನಾವು ಕಸಿದಿರಿ ಕಸಿದಿಲ್ಲ ನಿಮ್ಮ ಹತ್ರ ಖರೀದಿ ಮಾಡಿದ್ದೀವಿ ಆ ಸಮಯದಲ್ಲಿ ನಮ್ಮನ್ನು ವಂಚನೆ ಮಾಡಿದೀರ ಆ ದಲಿತರನ್ನ ಮುಂದಿನ ದಿನಗಳಲ್ಲಿ ನಾವು ಅನ್ನೋ ಒಂದೇ ಒಂದು ಉದ್ದೇಶದಿಂದ ನೀವು ಪಾವತಿ ವಾರಸ ಮೂಲಕ ಯಾವುದೇ ರೀತಿಯಾದಂಥ ದಾಖಲೆಗಳನ್ನು ಮಾಡಿದೆ ಸತ್ತಿರತಕ್ಕಂಥ ನಿಮ್ಮ ತಂದೆಯ ಹೆಸರಿನಲ್ಲಿ ನೀವು ಅವರಿಗೆ ರಿಜಿಸ್ಟರ್ ಮಾಡಿ ದೊಡ್ಡ ತಪ್ಪು ಅದನ್ನು ಪ್ರಶ್ನೆ ಮಾಡಿದಾಗ ನೀವು ವಂಚಕರು ನೀವು ವಂಚನೆ ಮಾಡಿದೀರ ನಿಮ್ಮನ್ನು ಚೀಟ್ ಮಾಡಿಲ್ವ ನಮ್ಮನ್ನು ಚೀಟ್ ಮಾಡಿದೀರ ಚೀಟ್ ಮಾಡಿ ಆವತ್ತು ನಮಗೆ ಅರವತ್ತು ಸಾವಿರ ರೂಪಾಯಿಗಳನ್ನು ಪಡೆದು ಈ ದಿನ ನೀವು ನಮ್ಮ ಜಮೀನನ್ನು ನಮಗೆ ಬೇಕು ಅಂತೇಳ್ಬಿಟ್ಟು ನಿಮ್ಮ ಮಮ್ಮ ನಿಮ್ಮ ಮಕ್ಕಳನ್ನು ಚೂ ಬಿಟ್ಟಿದ್ದಾರಲ್ಲ ಇದೆಷ್ಟು ಮಾತ್ರ ಸರಿ ಶ್ರೀರಾಮರೆ ರೆಡ್ಡಿ ನಿನಗಾಗಲಿ ಸುಬ್ರಹ್ಮಣ್ಯ ರೆಡ್ಡಿ ನಿನಗಾಗಲಿ ನಿಮ್ಮ ರೌಡಿ ವರ್ತನೆಯಿಂದ ಏನಾದರೂ ಇಲ್ಲಿ ಬಂದು ದಾರಿ ಬಿಡಬೇಕು ಅದು ಬಿಡು ಯಾಕೆ ಬಿಡಬೇಕು ರೀ ನಿಮಗೆ ನಿಮ್ಮ ತಾತನ ಮನೆ ಸುತ್ತೇನು ಖಸೀದಿ ಖರೀದಿ ಮಾಡಿದ್ದೀವಿ ಅರವತ್ತು ಸಾವಿರ ದುಡ್ಡು ಕೊಟ್ಟಿದ್ದೀವಿ ನಿಮ್ಮ ಅಪ್ಪನ ಮನೆ ಸುತ್ತಿಗೆ ನನಲ್ಲ ದುಡ್ಡು ಅದು ನಮ್ಮ ಅಪ್ಪನ ಮನೆ ಸುತ್ತಿನ ನಾವು ಒಂದೂವರೆ ಎಕರೆ ಜಮೀನನ್ನು ನಾವು ಬೇರೆ ಕಡೆಯನ್ನು ಮಾರಾಟ ಮಾಡಿ ಕಮ್ಮಿ ಬೆಲೆಗೆ ಮಾರಾಟ ಮಾಡಿ ಇದಕ್ಕಾಗಿ ನಾವು ಇವತ್ತಿನ ಸಹ ಅದು ಒಂದೂವರೆ ಕೋಟಿ ಇವಾಗೆಲ್ಲ ನೀವು ನಾವು ಮಾರಾಟ ಮಾಡ್ತೀನಿ ದುಡ್ಡು ತಗೊಂಡು ಹೋಗಿ ನೀವು ಅಲ್ಲಿ ಮನೆ ಕಟ್ಕೊಂಡ್ರಿ ನಿಮ್ಮ ತಾತನ ಮನೆ ಸುತ್ತೇನು ಶ್ರೀರಾಮ್ ರೆಡ್ಡಿ ಅವರ ತಾತನ ಮನೆ ಸುತ್ತ ಸುಬ್ರಹ್ಮಣ್ಯ ರೆಡ್ಡಿ ಅವರ ಅಪ್ಪನ ಮನೆ ಸುತ್ತ ಏನಾದರೂ ಸುಬ್ರಹ್ಮಣ್ಯ ರೆಡ್ಡಿ ಮತ್ತು ಮಹೇಶ್ ಕುಮಾರ್ ಧನಪಾಲ ರೆಡ್ಡಿ ವಿನಯ್ ಕುಮಾರ್ ಬೇರೆ ರೀತಿಯಲ್ಲಿ ಏನಾದರೂ ವರ್ತನೆ ಮಾಡಿದಾದಲ್ಲಿ ನೀವು ದಲಿತರಿಗೆ ಮಾನವಾಗಿ ಬೈತಕ್ಕಂಥದ್ದು ಯಾಕೆ ನಿಮ್ಮ ಮೇಲೆ ನಾವು ಪಿ ಸಿ ಆರ್ ಕೇಸ್ ಯಾಕೆ ನಿಮ್ಮ ಮೇಲೆ ನಾವು ಇವತ್ತೊಂದು ದಿವಸ ಗೂಂಡಾ ಕಾಯ್ದೆಗಳ ಹಾಕ್ಬಾರ್ದು ಯಾಕೆ ನಿಮ್ಮ ಮೇಲೆ ಅಟ್ರಾಸಿಟಿ ಕೇಟಗಳನ್ನು ಹಾಕ್ಬಾರ್ದು ಅದೇ ಜಾತಿ ನಿಧನ ಕೇಸ್ಗಳನ್ನ ಹಾಕಬೇಕು ಇಲ್ಲಾಂದ್ರೆ ನಮಗೆ ವಿಧಿ ಇಲ್ಲ ದಾರಿ ಬೇಕು ಅಂತೇಳ್ಬಿಟ್ಟು ಉದ್ದೇಶಪೂರ್ವಕವಾಗಿ ಬಂದೆವು ಏನಾದರೂ ರವಿಕುಮಾರ್ ಮತ್ತು ಅವರ ಕುಟುಂಬಕ್ಕೇನಾದರೂ ನೋವು ಹಾನಿ ಮಾಡಿದ್ದೇ ಆಗಲಿ ಅವರು ಉಳುಮೆ ಮಾಡಿ ಬೆಳೆಗೆ ಏನಾದರೂ ಬೆಳೀತಿರ್ತಕ್ಕಂಥ ಬೆಳೆಗೆ ಏನಾದರೂ ಹಾನಿ ಮಾಡಿದ್ದೇನೆ ಆಗಿದ್ದೇ ಆಗಲಿ ರೆಡ್ಡಿ ಸುಬ್ರಹ್ಮಣ್ಯ ರೆಡ್ಡಿ ಗೋ ಶ್ರೀರಾಮ್ ರೆಡ್ಡಿ ನಿಮ್ಮ ಪುತ್ರರಿಗೂ ಅಷ್ಟೇ ನಿಮಗೂ ಅಷ್ಟೇ ನಾವು ಉನ್ನತ ಮಟ್ಟದ ಅಧಿಕಾರಿಗಳ ಮುಂದೆ ನಾವು ಉಗ್ರವಾದಂಥ ಹೋರಾಟ ಮಾಡಬೇಕನ್ನೋ ಒಂದು ನಿಟ್ಟಿನಲ್ಲಿ ಆ ಉದ್ಗ್ರ ಉಗ್ರವಾದ ಹೋರಾಟ ಮಾಡಲಿಕ್ಕೆ ನಮಗೆ ಅವಕಾಶ ಮಾಡಿಕೊಡ್ಬೇಡಿ ನಿಮ್ಮ ವಿರುದ್ಧವಾಗಿ ನಾವು ಇದ್ದರೆ ಅದು ಕೊರೆಗಿದ್ದ ಆಗೋದು ಬೇಡ ಅಂತೇಳ್ಬಿಟ್ಟು ಹೇಳ್ತಾ ಇದ್ವಿ ದಯವಿಟ್ಟು ನಿಮ್ಮ ಮಾನವೀಯತೆಯ ದೃಷ್ಟಿಯಿಂದ ಅವರ ಹೆಸರಿಗೆ ಪಾಣಿಯನ್ನು ಮಾಡಿ ಇನ್ನೂ ನಮಗೆ ಸಾಕಾಗಿಲ್ಲ ಒಂದು ಎರನ ಒಂದು ಲಕ್ಷಣ ಕೊಡಿ ಅಂತೇಳಿ ಬೇಕಾಗಿರೋ ಕೊಡುವಂಥದ್ದನ್ನು ವ್ಯವಸ್ಥೆ ಮಾಡೋಣ ಅದು ಬಿಟ್ಟು ಹೊರತುಪಡಿಸಿ ಬೇರೆ ರೀತಿಯಲ್ಲಿ ವರ್ತನೆ ಮಾಡಿದ್ದೇ ಆಗಲಿ ವರ್ಸಿ ವರ್ಷಿಸಿದ್ದೇ ವರ್ತಿಸಿದ್ದೇ ಆಗಿದ್ದಲ್ಲಿ ನಿಮ್ಮ ವಿರುದ್ಧ ನಾವು ಬುಗುಲೆದ್ದು ಹೋರಾಟ ಮಾಡಲಿಕ್ಕೆ ಸಜ್ಜಾಗಿದ್ದೇವೆ ಸಂಬಂಧಪಟ್ಟಂಥ ಬಂಗಾಳಪೇಟೆ ತಾಲೂಕು ದಂಡಾಧಿಕಾರಿಗಳು ಎರಡು ಸಾವಿರದ ಇಪ್ಪತ್ತ ಎರಡರಿಂದ ಈ ತಹಲ್ವರೆಗೂ ನೋಂದಣಿ ಆಗಿರ್ತಕ್ಕಂಥ ರಾಜಮ್ಮ ಕೋಮ್ ಹನುಮಪ್ಪನವರ ಹೆಸರಿಗೆ ಪಾಣಿ ಮತ್ತು ಖಾತೆ ಒಗೆರೆ ಒಗೆರೆಗಳನ್ನು ಮಾಡದಿರ್ತಕ್ಕಂಥದ್ದು ಸಂಬಂಧಪಟ್ಟಂಥ ತಾಲೂಕು ದಂಡಾಧಿಕಾರಿಗಳ ತಪ್ಪು ಅಂತೇಳ್ಬಿಟ್ಟು ಅವ್ರಿಗೂ ಕೂಡ ನಾವು ಚೀಮಾರಿ ಇದ್ದೀವಿ ಅವ್ರಿಗೂ ಧಿಕ್ಕಾರಾಗ್ತಾಯಿದ್ದೀವಿ ನಾವು ಸುಮಾರು ಬಾರಿ ಮನವಿಗಳು ಕೊಟ್ಟರು ಕೂಡ ರಾಜ ಕುಟುಂಬದವರು ಮನವಿ ಕೊಟ್ಟರು ನಮ್ಮ ಹೆಸರು ಪಾಣಿ ಖಾತೆ ಕುಂದರ್ಸಿ ಅಂತ ಕೇಳಿದ್ರು ಕೂಡ ಅಂಗರಾಜ್ ಬೇಡಿಕೊಂಡರು ಕೂಡ ನೀವು ಖಾತೆ ಮತ್ತು ವಗರಗಳನ್ನು ಮಾಡಿಕೊಡದೆ ಇರ್ತಕ್ಕಂಥದ್ದು ಬಂಗಾರಪೇಟೆ ತಾಲೂಕು ದಂಡಾಧಿಕಾರಿಗಳ ದುರುವರ್ತನೆ ಮತ್ತು ಅವರ ಒಂದು ಮೇಷ ಬೆಳೆಸಿರುವ ಕಾರಣದಿಂದಾಗಿ ಅವರಿಗೂ ಧಿಕ್ಕಾರ ಆಗ್ತಾ ಇದೀವಿ ರೆಡ್ಡಿ ಕುಟುಂಬಕ್ಕೆ ಆಗ್ತಾ ಇದೀವಿ ಏನಾದರೂ ರವಿ ಅವರ ಕುಟುಂಬಕ್ಕೆ ಏನಾದರೂ ಆನೆ ಮಾಡಿ ಅವರ ಬೆಳೆಗೆ ಏನಾದರೂ ಆನೆ ಮಾಡಿದ್ದೆ ಆದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದಂಥ ಹೋರಾಟವನ್ನು ನಾವು ರೆಡ್ಡಿ ಕುಟುಂಬದ ವಿರುದ್ಧ ನಾವು ಹೇಳ್ಬಿಟ್ಟು ನಾವು ಸಜ್ಜಾಗಿದ್ದೀವಿ ಈ ಒಂದು ಹೋರಾಟಕ್ಕೆ ಬೆಂಬಲ ಕೊಡ್ತಕ್ಕಂಥ ಮತ್ತು ಈ ಪತ್ರಿಕೆ ಏಳಿಗೆಗೆ ಆಗಮಿಸಿರ್ತಕ್ಕಂಥ ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಎಲ್ಲ ನಾಯಕರು ಜಿ ರಾಮಚಂದ್ರ ಚಿಂಟಾರ್ ಜಿ ರಾಮಚಂದ್ರ ಅವರು ಬಂದಿದ್ದಾರೆ ಕಾರ್ಮಿಕ ಘಟಕ ರಾಜ್ಯಾಧ್ಯಕ್ಷರು ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ನಮ್ಮ ಪಿ ಅವರು ಆಗಮಿಸಿದ್ದಾರೆ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದಂಥ ನಮ್ಮ ಕೃಷ್ಣಮೂರ್ತಿ ಆಗ ಆಗಮಿಸಿದ್ದಾರೆ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಂಥ ನಮ್ಮ ವಿ ಮಂಜುನಾಥ್ ಅವರು ಆಗಮಿಸಿದ್ದಾರೆ ಬಂಗಾರ ಕೋಲಾರ ಜಿಲ್ಲಾಧ್ಯಕ್ಷರು ಅವರ ನೇತೃತ್ವದಲ್ಲಿ ಇವತ್ತಿನ ದಿವಸ ಈ ಪತ್ರಿಕೆಗಳನ್ನು ಮಾಡ್ತಕ್ಕಂಥದ್ದು ವಿ ಅಮರೇಶ್ ಅವರು ಆಗಮಿಸಿದರು ಆಗಮಿಸಿದ್ದಾರೆ ಕೋಲಾರ ಜಿಲ್ಲಾಧ್ಯಕ್ಷರು ನಮ್ಮ ಬಂಗಾಪೇಟ ತಾಲೂಕು ಪ್ರಧಾನ ಕಾರ್ಯದರ್ಶಿಗಳಾದಂಥ ನಮ್ಮ ಆಗಮಿಸಿದ್ದಾರೆ ನಮ್ಮ ಬಂಗಾಪುರ ತಾಲೂಕು ಅಧ್ಯಕ್ಷರಿಗೆ ತಿಪ್ಪಯ್ಯರವರು ಆಗಮಿಸಿದರೆ ಇವರೆಲ್ಲರ ನೇತೃತ್ವದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಸುಬ್ರಹ್ಮಣ್ಯರವರ ಕುಟುಂಬ